ಹಲೋ ಕರ್ನಾಟಕ, ಮತ್ತೊಂದು ಹೊಸ ಹೊಸ ವೀಡಿಯೋಗೆ ಸ್ವಾಗತ. ಸೊ ಇವತ್ತು ನಾವು ಬಾನಸ್ವಾಡಿಯಲ್ಲಿದ್ದೀವಿ. ಏನಕ್ಕೆ ಅಂದರೆ ನಮ್ಮದು ಟೈರ್ಗಳೆಲ್ಲ ನಾವು ತುಂಬ ಲಾಂಗ್ ಡ್ರೈವ್ ಎಲ್ಲ ಹೋಗ್ತಾ ಇರ್ತೀವಿ. ಸೊ ಹಾಗಾಗಿ ನಮಗೆ ತುಂಬ ಉಪಯೋಗ ಬೇಕಾಗಿರೋದು ಆ್ಯಂಟಿ ಟೈರ್ ಲಿಕ್ವಿಡ್ ಪಂಚರ್. ಬಂದಿದ್ದೀವಿ ಬಾನಸ್ವಾಡಿ ಹತ್ರ. ಸೊ ಇವರು ಏರೆಲ್ಲ ಬಿಚ್ತಾ ಇದ್ದಾರೆ, ಏರ್ ರಿಲೀಸ್ ಆಗ್ತಾಯಿದೆ ಇವಾಗ. ಸೊ ಮುಂದ್ಗಡೆ ಏರೂ ರಿಲೀಸ್ ಮಾಡಿದ್ರು, ಹಿಂದ್ಗಡೆ ಏರು ರಿಲೀಸ್ ಮಾಡಿದ್ದಾರೆ ಇವಾಗ. ಸೊ ಇದು ಬಂದು ಇದೆ ನೋಡಿ, ಸೆಲಿನ್ ಇನ್ಫ್ಲೇಟರ್ ಅಂತ. ಇದು ಬಂದು ಟ್ಯೂಬ್ಗೆ ಹಾಕ್ತಾರೆ. ಅದಾದಮೇಲೆ ಇದು ಟ್ಯೂಬ್ಲೆಸ್ಸು. ಹಾಂ ಸರ್, ಸೀಲ್ ಆಗಿದೆಯಾ?
ಸೀಲ್ ಪ್ಯಾಕ್
ಓಕೆ
ನಾರ್ಮಲ್ 400 ml ಹಾಕಬೇಕಾಗಿರುತ್ತೆ. ಸೊ ಹಿಂದ್ಗಡೆ ಬಂದ್ಬಿಟ್ಟು 600 ml.
ಓಕೆ okay
So 1 litre bottle ಬಂದ್ಬಿಟ್ಟು ನಿಮಗೆ ಸಫಿಷಿಯಂಟ್ ಆಗಿರುತ್ತೆ ಒಂದು ಗಾಡಿಗೆ.
ಹ್ಞೂ ಹ್ಞೂ
ಅದೇ ನಿಮಗೆ ಮೊಪೆಡ್ಸು ಆಮೇಲೆ ಬೇರೆ ಗಾಡಿ ಎಲ್ಲ ನೋಡಿದ್ರೆ ಮೊಪೆಡ್ಸ್ ಬಂದ್ಬಿಟ್ಟು ನಿಮಗೆ ಫಾರ್ ಎಕ್ಸಾಂಪಲ್ ಆಕ್ಸಸ್ಸು ಅಥವಾ ಇಲ್ಲ ನಿಮಗೆ ಬೇರೆ ಎಂಟೋ ಗಾಡಿಗಳು ಅಂಥ ಗಾಡಿಗಳಿದ್ರೆ ನಿಮಗೆ 250 to 300 ml per tyre ಬೇಕಾಗಿರುತ್ತೆ.
ಹ್ಞೂ ಹ್ಞೂ ಓಕೆ, Per tyre 300 ml ಬೇಕು.
so half litre ಬಂದ್ಬಿಟ್ಟು ನಿಮಗೆ ಒಂದು ಗಾಡಿಗೆ ಆಗ್ಬಿಡುತ್ತೆ.
Okay okay okay.
So ಸದ್ಯಕ್ಕೆ ಹಿಂದ್ಗಡೆ ವೀಲ್ ಫಿಟ್ ಮಾಡ್ತಾ ಇದು ಮಾಡ್ತಾ ಇದ್ದೀವಿ. ಸೊ ಹಿಂದ್ಗಡೆ ವೀಲ್ ಬಂದ್ಬಿಟ್ಟು 600 ml. So ಇಲ್ಲಿ ಗೊತ್ತಾಗ್ತದೆ ನಿಮಗೆ 600 ml ಅಂತ.
ಓಕೆ,
ಸೊ ಹಿಂದ್ಗಡೆ ವೀಲ್ ಬಂದ್ಬಿಟ್ಟು 600 ml ಹೋಗುತ್ತೆ.
600 ml back ಟೈರ್ಗೆ. ಇವಾಗ ಬ್ಯಾಕ್ ಟೈರ್ಗೆ ಇನ್ಸ್ಟಾಲ್ ಮಾಡ್ತಾ ಇದ್ದಾರೆ. ಓಕೆ, ಬ್ಯಾಕ್ ಟೈರ್ ಇನ್ಸ್ಟಾಲೇಷನ್ ಮುಗೀತು. ಇವಾಗ ಫ್ರಂಟ್ ಟೈರ್ಗೆ ಇನ್ಸ್ಟಾಲೇಷನ್ ಮಾಡ್ತಾ ಇದ್ದಾರೆ. 450 ಆದರೂ ಹಾಕ್ಬೋದು, 400 ml ಆದರೂ ಹಾಕೊಬೋದು. ಸೊ ಇಲ್ಲಿ ಮೆಜರ್ಮೆಂಟ್ ಇರುತ್ತೆ, ಅದ್ರ ಪ್ರಕಾರ ನೋಡ್ಕೊಂಡು ಹಾಕ್ತಾರೆ.
Hi sir,
Hi sir, Pranav ಅಂತ.
ದೀಪಕ್ ಅಂತ.
Okay sir.
ಅದೇ ನೋಡ್ತೀವಿ, ತಲ್ಕೊಂಡು ಹೋಗ್ತಿದ್ರಲ್ಲ ಗಾಡಿ ಸರ್, ಪಂಚರ್ ಆಗಿದೆ ಅಂತ.
ಹಾಂ ಸರ್, ಹೌದು.
ಸೊ ಪಂಚರ್ ಬದಲು ಆಕ್ಚುಲಿ ಇದು sealant, anti puncture tyre sealant ಅಂತ.
Okay.
It is actually US product. So for almost 5 to 6 years ಇಂದ ಬಂದ್ಬಿಟ್ಟು ನಾನು ಇಲ್ಲಿ ಬೆಂಗಳೂರಲ್ಲಿ ಡಿಸ್ಟ್ರಿಬ್ಯೂಟರ್ ಆಗಿದ್ದೀನಿ.
Okay. Okay.
So I'm distributing it Royal Enfield showrooms, ಆಮೇಲೆ ನಾರ್ಮಲ್ ಮೆಕ್ಯಾನಿಕ್ ಶಾಪ್ಸು, ಆಮೇಲೆ ಬೇರೆ ಶಾಪ್ಸ್ ಎಲ್ಲ ಸೇಲ್ ಇದು ಮಾಡ್ತಾ ಇದ್ದೀನಿ. ಸೊ ಅದೇ ನೋಡಿ ತರ್ಕೊಂಡು ಹೋಗ್ತಿದ್ರಿ, ಸರಿ ನಿಮಗೆ ಒಂದ್ಸರಿ ಇಂಟ್ರೊಡ್ಯೂಸ್ ಮಾಡೋಣ.
ಓಕೆ. ಹೌದು ಹೌದು, ಯಾಕಂದರೆ ಸಿಕ್ಕಾಪಟ್ಟೆ ಲಾಂಗ್ ರೈಡ್ಸ್ ಎಲ್ಲ ಹೋಗ್ತಾ ಇರ್ತೀವಿ.
ಅದೇ ಅದೇ
ಆಮೇಲೆ ಮಧ್ಯದಲ್ಲಿ ಪಂಚರ್ ಆಗ್ಬಿಟ್ಟ ಅಂದರೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗುತ್ತೆ ನಮ್ಗಳಿಗೂ.
ಕರೆಕ್ಟ್, ಹೌದು,
ಯಾಕಂದರೆ ಟ್ಯೂಬ್ ಅಲ್ವಾ, ಟ್ಯೂಬ್ಲೆಸ್ ಆಗಿದ್ದರೆ ಹೆಂಗೋ ಒಂದು ಮ್ಯಾನೇಜ್ ಮಾಡ್ಬೋದಾಗಿತ್ತು.
ಕರೆಕ್ಟ್ ಸರ್.
ಟ್ಯೂಬ್ ಆಗಿ ಹಾಂ, ಹೌದು
ಇನ್ನೊಂದೇನಂದ್ರೆ ಇವಾಗ ABS ಇರೋದ್ರಿಂದ ನಾರ್ಮಲ್ ಆಗಿ ಪಂಚರ್ ಶಾಪ್ಸ್ ಅವ್ರು ಬಂದ್ಬಿಟ್ಟು ನಿಮಗೆ ಟೈರ್ ಬಿಚ್ಬಿಟ್ಟು ಅವರು ಮಾಡೋದಿಲ್ಲ. ಸೊ ಅವ್ರದ್ದೇನಂದ್ರೆ ನೀವು ಟೈರ್ ಬಿಚ್ಕೊಂಡ್ ಬನ್ನಿ, ಬೇಕಂದ್ರೆ ನಾನು ಪಂಚರ್ ಹಾಕೊಡ್ತೀನಿ ಅಂತ ಇದು ಮಾಡ್ತಾರೆ.
ಹೌದು.
ಸೊ ಅದರಿಂದ ನಿಮ್ಗೆ ಆಕ್ಚುಲಿ ಹೇಳ್ಬೇಕಂದ್ರೆ Sealant be a nice product for you, because ನಿಮ್ಗೆ ಏನೇ ಪಂಚರ್ ಆದ್ರೂ ಆಲ್ಮೋಸ್ಟ್ 20 to 30 punches ತನಕ ಈಸಿಯಾಗಿ ಹೋಲ್ಡ್ ಆಗುತ್ತೆ.
Okay.
ನೀವು ಪಂಚರ್ ಶಾಪ್ಗೆ ಹೋಗಬೇಕು, ತಿರ್ಗಾ ಪಂಚರ್ ಹಾಕಬೇಕು ಅಂತ ಯಾವ ತಲೆನೋವು ಇರೋದಿಲ್ಲ. So I also see ನಿಮಗೆ ಟಾಪ್ ಬಾಕ್ಸ್ ಅಲ್ಲಿ ಹಾಕಿದ್ದೀರಾ, pretty sure you be going for long rides and things ಅಲ್ವಾ?
okay. ಹೌದು.
ಸೊ ಅಂತ ಟೈಮಲ್ಲಿ ಬಂದ್ಬಿಟ್ಟು ನಿಮಗೆ ಸೀಲೆಂಟ್ ತುಂಬಾನೇ ಹೆಲ್ಪ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ.
ಸೊ ಇದು ಬಂದ್ಬಿಟ್ಟು Sealant 1 litre bottle.
Okay
So ಇದು ಬಂದ್ಬಿಟ್ಟು ಹಿಮಾಲಯನ್ 450 ಬಂದ್ಬಿಟ್ಟು ನಮ್ಮ ಮುಂದ್ಗಡೆ 400 ml and ಹಿಂದ್ಗಡೆ 600 ml. So 1 litre bottle will be sufficient for one bike. So ಇದು ನೋಡಿದ್ರೆ ನಂದು ಇಂಟರ್ಸೆಪ್ಟರ್.
Okay okay ಓಕೆ
ಸೊ ಇದಕ್ಕೂ ಬಂದ್ಬಿಟ್ಟು ನಾವು ಫಿಲ್ ಮಾಡಿದ್ದೀವಿ. ಸೊ ಇದು ಫಿಲ್ ಮಾಡಿ ಆಲ್ಮೋಸ್ಟ್ 1.5-2 years ಹತ್ರ ಆಗ್ತಾ ಇದೆ. ಸೊ ಇವತ್ತು ತನಕ ಯಾವ ಪಂಚರ್ ಇಶ್ಯೂಸ್ ಯಾವುದು ಇದಾಗಿಲ್ಲ.
ಓಕೆ. ಯಾವುದೂ ಇಲ್ಲ, 2 ಇಯರ್ಸಿಂದ ಯಾವುದು ಪಂಚರ್ ಆಗಿಲ್ಲ.
ಹಾಗೆ ಇನ್ ಕೇಸ್ ಇನ್ನೊಂದು ಏನಂದ್ರೆ ಇದು ಲಿಕ್ವಿಡ್ ಇರೋದ್ರಿಂದ ನಿಮಗೆ ಪಂಚರ್ ಆದ್ರೂ ನಿಮಗೆ ಗೊತ್ತಾಗಲ್ಲ. ಯಾಕಂದ್ರೆ ಹೌದು, ಸೊ ಯಾಕಂದ್ರೆ ಸಿನ್ಸ್ ಲಿಕ್ವಿಡ್ ಬಂದ್ಬಿಟ್ಟು ಇರೋದ್ರಿಂದ ನಿಮ್ಗೆ ಏನೇ ಮೊಳೆ ಬಂದ್ಬಿಟ್ಟು 4 to 5 mm ತನಕ ಏನೇ ಚುಚ್ಕೊಂಡ್ರು, ಸೊ ನೀವು ಏರ್ ಮೇಂಟೈನ್ ಮಾಡಿರ್ತೀರಲ್ಲ, ಆ ಏರ್ ಪ್ರೆಷರ್ ಬಂದ್ಬಿಟ್ಟು ನಿಮಗೆ ಲಿಕ್ವಿಡ್ ಆಚೆ ತಲ್ಲಿ ಇಮಿಡಿಯೇಟ್ ಆಗಿ ಸೀಲ್ ಮಾಡಿಬಿಡುತ್ತೆ.
ಪಂಚರ್ ಆದ್ರೂ ಗೊತ್ತಾಗೋದಿಲ್ವಾ? ಓಕೆ. ಹ್ಞೂ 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 ಹ್ಞೂ. ಓಕೆ
ಸೊ ತಿರ್ಗಾ ನೀವು ಪಂಚರ್ ಶಾಪ್ಗೆ ಹೋಗಬೇಕು ಅಂತ ಯಾವ ತಲೆನೋವು ಇರೋದಿಲ್ಲ.
okay okay
ಹೌದು. ಸೊ ಸದ್ಯಕ್ಕೆ ನಿಮ್ಮ ಗಾಡಿಗೆ ನಾನು ಫಿಲ್ ಮಾಡ್ತೀನಿ, ನೀವು ನೋಡಿ ಹೆಂಗಿದೆ ಅಂತ.
okay okay sir, thank you sir.
ಹೌದು
ಇವಾಗಿನ್ನು ಟ್ಯೂಬ್ಗೆ ಹೇಳಿದ್ರಿ, ಟ್ಯೂಬ್ಲೆಸ್ ಇರೋರ್ಗೆ ಏನಂತ ಹೇಳ್ತೀರಾ ಸರ್?
ಹೌದು ಹೌದು ಸರ್, ಟ್ಯೂಬ್ಲೆಸ್ಗೂ ಇದೆ. ಟ್ಯೂಬ್ಲೆಸ್ ಬಂದ್ಬಿಟ್ಟು ನಾರ್ಮಲ್ ಆಗಿ ಈ ಲಿಕ್ವಿಡ್ ಯೂಸ್ ಮಾಡ್ತೀವಿ ಸರ್. ಟ್ಯೂಬ್ ಬಂದ್ಬಿಟ್ಟು pink colour liquid, tubeless ಬಂದ್ಬಿಟ್ಟು ನಿಮಗೆ green colour liquid ಅಲ್ಲಿ ಬರುತ್ತೆ.
Okay okay. Green colour liquid, okay.
ಹೌದು.
ಇದು ಎಷ್ಟು ಲೀಟರ್ಸ್?
ಸೊ ಇದು ಸೇಮ್ 1 Litre sir.
ಸೇಮ್ 1.5 ಲೀಟರ್ಸಾ?
So ಇದು ಬಂದ್ಬಿಟ್ಟು ನಿಮಗೆ ಸೇಮ್ ಹೆಂಗ್ ಕೆಲಸ ಮಾಡುತ್ತೋ ಅದೇ ಥರನೇ ಕೆಲಸ ಆಗುತ್ತೆ.
1 ಲೀಟರ್ಸೇ. ಓಕೆ.
ಸೊ ಇನ್ನೊಂದೇನೆಂದ್ರೆ ಮೋಸ್ಟ್ ಆಫ್ ದಮ್ ಟ್ಯೂಬ್ಲೆಸ್ ಅಂದ್ರೆ ನಿಮಗೆ ಪಂಚರ್ ಹಾಕೋದ್ರಲ್ಲಿ ಏನು ಬೇಕಾಗಿಲ್ಲ, ಸೊ ಆರಾಮಾಗಿ ಓಡಿಸ್ಕೊಂಡು ಹೋಗ್ಬೋದು ಅಂತ ಹೇಳ್ತಾರೆ. ಬಟ್ ಇನ್ನೊಂದು ಏನು ಅರ್ಥ ಆಗಲ್ಲ ಅಂದ್ರೆ ಕಸ್ಟಮರ್ಸ್ಗೆ, ನೀವು ಟ್ಯೂಬ್ಲೆಸ್ ಟೈರ್ಸ್ ಅಲ್ಲಿ ಬಂದ್ಬಿಟ್ಟು ಮ್ಯಾಕ್ಸಿಮಮ್ 3 to 4 punches ಆದ್ರೆ ನಿಮಗೆ ಟೈರೇ ವೇಸ್ಟ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ. ಓಕೆ. ಟೈರೇ 3 to 4 punches ಆದರೆ ಟೈರೇ ವೇಸ್ಟು.
ಹೌದು. so ಅದ್ರಲ್ಲಿ ಬಂದ್ಬಿಟ್ಟು ನಿಮಗೆ, ಹೌದು, ಇನ್ನೇನಂದ್ರೆ ನಿಮಗೆ ಅದು ಸ್ಟ್ರೆಂತ್ ಹೋಗ್ಬಿಡುತ್ತೆ.
ಅಯ್ಯೋ.
ಸೊ ಏರ್ ಬಂದ್ಬಿಟ್ಟು ಅಷ್ಟೊಂದು ಹಿಡಿಯೋದಿಲ್ಲ ಅದರಲ್ಲಿ.
ಓಕೆ. ಹ್ಞೂ ಹ್ಞೂ ಹ್ಞೂ.
ಸೊ ಅದರಿಂದ ಬಂದ್ಬಿಟ್ಟು ನೀವು ಈ ಲಿಕ್ವಿಡ್ ಹಾಕೊಂಡ್ರೆ ಆರಾಮಾಗಿ 20 to 30 punches ಈಸಿಯಾಗಿ ಹೋಲ್ಡ್ ಆಗುತ್ತೆ.
ಓಕೆ.
ಪ್ಲಸ್ ಇನ್ನೊಂದಂದ್ರೆ ನಿಮ್ಗೆ ಕೇಳಿರ್ಬೋದು, ಪಂಚರ್ ಆಗಿರೋ ಜಾಗದಲ್ಲೇ ತಿರ್ಗಾ ಪಂಚರ್ ಆಗ್ತಿದೆ ಅಂತ ತುಂಬಾ ಟ್ಯೂಬ್ಲೆಸ್ ಜನ ಬಂದ್ಬಿಟ್ಟು ಹೇಳಿರ್ತಾರೆ ನಿಮಗೆ.
ಹ್ಞೂ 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 ಹ್ಞೂ.
ಅದೇನಕ್ಕಂದ್ರೆ ಅದು ಹಾಕೋ ಸ್ಟಿಕ್ ಬಂದ್ಬಿಟ್ಟು ನಿಮಗೆ ನಾರ್ಮಲ್ ಆಗಿ ಇಷ್ಟು ಕಿಲೋಮೀಟರ್ ಅಂತಾನೆ ಓಡುತ್ತೆ ನಿಮಗೆ, ಮ್ಯಾಕ್ಸಿಮಮ್ 200-300 ಕಿಲೋಮೀಟರ್ಸ್. ಅದಾದ್ಮೇಲೆ ತಿರ್ಗಾ ಪಂಚರ್ ಆಗೋ ಜಾಗದಲ್ಲೇ ತಿರ್ಗಾ ಅವರು ಪಂಚರ್ನ ದೊಡ್ಡದು ಮಾಡಿ ಆಮೇಲೆ ಅದನ್ನ ಪಂಚರ್ ಹಾಕ್ತಾನೆ. ಆದ್ರೂ ಬಂದ್ಬಿಟ್ಟು ನಿಮಗೆ ಮ್ಯಾಕ್ಸಿಮಮ್ 500-600 ಕಿಲೋಮೀಟರ್ ತನಕ ಓಡುತ್ತೆ.
ಓಕೆ
ಆಮೇಲೆ ನಿಮಗೆ ಇದಾಗುತ್ತೆ. ಸೊ ಇದು ಬಂದ್ಬಿಟ್ಟು ಸೀಲಿನ್ ಟ್ಯೂಬ್ಲೆಸ್ ಬಂದ್ಬಿಟ್ಟು ನೀವು ಯೂಸ್ ಮಾಡ್ಕೊಂಡ್ರೆ ಅದಕ್ಕೂ ನೀವು ಆಪರೇಟಿವ್ ಟ್ಯೂಬ್ಲೆಸ್ ನೀವು ಆರಾಮಾಗಿ ಯೂಸ್ ಮಾಡ್ಕೊಬೋದು.
okay ಓಕೆ ಓಕೆ ಸರ್, ಇಂದ ಸೈಕಲಿಂದ ಹಿಡಿದು ದೊಡ್ಡ ದೊಡ್ಡ ಲಾರಿವರೆಗೂ ಆಗತ್ತಾ?
ಹೌದು sir, anything that runs on tyres and tubes you can easily use it.
Okay.
ನಾವು ಬಂದ್ಬಿಟ್ಟು ಸೈಕಲಿಂದ ಹಿಡ್ದು ಲಾರೀಸು, ಆಮೇಲೆ ಪೆಟ್ರೋಲ್ lorries, ambulance, ಆಮೇಲೆ ಆಂಬುಲೆನ್ಸ್ಗೂ ಫಿಲ್ ಮಾಡಿದ್ದೀವಿ.
Containers, ಆ್ಯಂಬುಲೆನ್ಸ್ಗೂ ಫಿಲ್ ಮಾಡಿರ್ತೀರಾ?
ಹೌದು, ಆಂಬುಲೆನ್ಸ್ಗೂ ಫಿಲ್ ಮಾಡಿದ್ದೀವಿ ನಾವು.
ಓಕೆ ಸರ್, ಇದು ಡೋರ್ ಸ್ಟೆಪ್ ಡೆಲಿವರಿನೂ ಇದೆಯಾ?
ಹೌದು ಸರ್, ಮಾಡ್ತೀವಿ.
ಓಕೆ,
ಏನಂದ್ರೆ maybe next time extra charges ಏನಾದ್ರು ಮಾಡ್ತೀವಿ, ಫ್ಯೂಲ್ ಎಕ್ಸ್ಪೆನ್ಸ್ ಅಂತ.
ಫ್ಯೂಲ್ ಎಕ್ಸ್ಪೆನ್ಸಸ್ಗೆ ಅಷ್ಟೇ.
ಸೊ ಅದರಿಂದ ಬಂದ್ಬಿಟ್ಟು ನಾವು ಇದು ಮಾಡ್ಕೊಳ್ಳಲ್ಲ
ಓಕೆ, ಒಟ್ಟು ಎಷ್ಟು ಕಿಲೋಮೀಟರ್ಸ್ವರೆಗೂ ನೀವು ಡೋರ್ ಸ್ಟೆಪ್ ಮಾಡ್ತೀರಾ?
ಸರ್. ನಾವು ಕಂಪ್ನಿದ ಬಂದ್ಬಿಟ್ಟು maximum 15,000 kilometers to 1 year warranty ಸಮೇತ ಬರುತ್ತೆ, ವಾರಂಟಿ ಕಾರ್ಡು ಬರುತ್ತೆ ನಿಮಗೆ.
ಓಕೆ
ಸೊ ಅದರಿಂದ ನಿಮ್ಗೆ ಯಾವ ಟೆನ್ಷನು ಇರೋದಿಲ್ಲ ಸರ್. ಸೊ ನೈಟ್ ಎಷ್ಟೇ ಗಂಟೆ ಆಗಲಿ, ಏನೇ ಆದ್ರೂ you can just call me up and I help you out on this.
ಓಕೆ ಓಕೆ ಹ್ಞೂ ಹ್ಞೂ Okay sir, ನಿಮ್ಮ ನಂಬರ್ ಒಂದು ಸತಿ ಹೇಳೋಕ್ಕಾಗತ್ತಾ?
Sure, ಖಂಡಿತ. 9986784721, 9986784721.
ಓಕೆ ಸರ್, ಇನ್ನೊಂದು ಸತಿ ಹೇಳಿಬಿಡಿ. ಓಕೆ ಸರ್, ಇದ್ರ ಪ್ರೈಸ್ ಬಂದು ಎಷ್ಟಾಗ್ಬೋದು ಸರ್ ಇದ್ರದ್ದು?
Sir, price actually ಬಂದ್ಬಿಟ್ಟು ನಿಮ್ಮ MRP 1700 ಅಂತ ಇರೋದು.
Okay
ನಾವು ಬಂದ್ಬಿಟ್ಟು 1300 ಆನ್ಲೈನಿಂದ ಕಸ್ಟಮರ್ಸ್ಗೂ ನಮಗೆ 1300 ಅಂತಲೇ ಸೇಲ್ ಮಾಡ್ತಾ ಇದ್ದೀವಿ.
okay okay sir, thank you.
ಹೌದು, Thank
So ನೀವೇ ನೋಡಿದ್ರಲ್ಲ ಸ್ನೇಹಿತರೆ, ಇವಾಗ ನಮ್ಮ ಅರ್ಜುನಾಗೆ ಎರಡು ಟೈರ್ಗೂ ಇನ್ಸ್ಟಾಲ್ ಮಾಡಾಗಿದೆ. ಸೊ ಇವಾಗ ಜಸ್ಟ್ ನೋಡ್ತಾ ಇದ್ದೀರಾ. ಇವಾಗ ಅಕಸ್ಮಾತ್ ಪಂಚರ್ ಆಗಿರುತ್ತೆ ಇವಾಗ ಶಾಪ್ ಹತ್ರ, ನಿಮ್ಮ ಹತ್ರನೇ ಬಂದು ಹಾಕಿಸ್ಕೊಬೇಕು ಅಂದ್ರೇ ಎಲ್ಲಿ ಬರುತ್ತೆ ಈ ಶಾಪ್ ಇದು?
ಹಾಂ ಸರ್, ಖಂಡಿತ ನಮ್ಮ ಹತ್ರನೂ ಬಂದು ಹಾಕ್ಕೊಬೋದು. ಇಲ್ಲ ನಿಮಗೆ ಡೋರ್ ಸ್ಟೆಪ್ ಅಸಿಸ್ಟೆನ್ಸ್ ಮಾಡ್ಬೇಕಂದ್ರೂ ಬಂದು ಮಾಡ್ತೀವಿ. ನಮ್ಮ ಹತ್ರ ಬಂದು ಹಾಕೊಬೇಕಂದ್ರೆ ನೀವು ಬಾಣಸವಾಡಿ ಫೈರ್ ಸ್ಟೇಷನ್ ಹತ್ರ ಬಂದು ಫೋನ್ ಮಾಡಿದ್ರೆ ಸಾಕು.
Okay okay
just ಅಲ್ಲಿಂದ ಒಂದು 30 ಸೆಕೆಂಡ್ಸ್ ವಾಕ್ ಅಷ್ಟೇ. ಸೊ ಬಂದ ತಕ್ಷಣ ನಾವಿಲ್ಲಿ ಮ್ಯಾಕ್ಸಿಮಮ್ ಒಂದು ಗಾಡಿ ಫಿಲ್ ಮಾಡ್ಬೇಕಂದ್ರೆ it will take about 5 to 7 minutes ಅಷ್ಟೇ.
okay sir. Okay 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 sir.
Fill ಮಾಡಿ ನಮ್ಮದು ಟೈರ್ ಬಿಚ್ಚೋದು ಅಂತ ಕೆಲಸ ಎಲ್ಲ ಏನಿಲ್ಲ.
Okay okay
We just remove the valve pin, ಅದರಿಂದ fill ಮಾಡ್ಬಿಟ್ಟು ನಿಮ್ಗೆ ತಿರ್ಗಾ ಏರ್ ಹೊಡ್ಬಿಟ್ಟು ಕಳಿಸ್ತೀವಿ, ಅಷ್ಟೇ ಕೆಲಸ.
okay sir, thank you sir.
ಹೌದು.
ಏನೋ ಬರೀತಾ ಇದ್ದೀರಾ?
ಸೊ ಇದು ಬಂದ್ಬಿಟ್ಟು warranty card, Sealin warranty card.
Okay
So ಇದರಲ್ಲಿ ಬಂದ್ಬಿಟ್ಟು ನಿಮಗೆ ಇನ್ಫಾರ್ಮೇಷನ್ ಎಲ್ಲ ಫಿಲ್ಅಪ್ ಮಾಡಿ ನೀವು ಇದನ್ನು ಸ್ಕ್ಯಾನ್ ಮಾಡಿದ್ರೆ ನಿಮಗೆ ಸೀಲಿನ್ ಪೇಜಿಗೆ ಎತ್ಕೊಂಡು ಹೋಗುತ್ತೆ.
ಓಕೆ ಓಕೆ, direct Instagram ID page ಅದು?
ಅದ್ರಲ್ಲಿ ಬಂದ್ಬಿಟ್ಟು ಇದೇ information. ಯಾವ್ದು ಸರ್?
ಇದು ಸ್ಕ್ಯಾನರ್ ಇನ್ಸ್ಟಾಗ್ರಾಮ್ ID page ಇದು?
ಅಲ್ಲ, ಇದು ಬಂದ್ಬಿಟ್ಟು ವಾರಂಟಿ ಕ್ಲೇಮ್ ಮಾಡೋಕ್ಕೆ.
ವಾರಂಟಿ ಕ್ಲೈಮ್ ಆಗೋದು. Okay okay
so ಇದು ಸ್ಕ್ಯಾನ್ ಮಾಡಿದ ತಕ್ಷಣ ನಿಮಗೆ ವಾರಂಟಿ ಪೇಜ್ ಇದೇ ಥರ ಕೇಳುತ್ತೆ. ಸೊ ಇಲ್ಲಿ ಏನೇನು ಇನ್ಫಾರ್ಮೇಷನ್ ಬರ್ತೀನಿ ಅದನ್ನೇ ನೀವು ಅದ್ರಲ್ಲಿ ಹಾಕಿದ್ರೆ ನಿಮಗೆ ಇದಾಗುತ್ತೆ.
okay okay
ಪ್ಲಸ್ ವಾರಂಟಿಲಿ ಬಂದ್ಬಿಟ್ಟು where Sealin will not work ಅಂತ ಕೊಟ್ಟಿರ್ತಾರೆ.
okay
ಸೊ ಇದು ಬಂದ್ಬಿಟ್ಟು ನಿಮಗೆ ಓದಿದ್ರೆ ನಿಮಗೆ ಗೊತ್ತಾಗುತ್ತೆ. And Sealin performance warranty terms and conditions ಇದು.
okay okay
So warranty is applicable for 15,000 kilometers or 12 months, whichever is earlier, or the warranty is applicable for puncture size up to 4 mm diameter for two wheelers and three wheelers.
okay ಹಾಂ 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 ಓಕೆ ಸರ್, ಓಕೆ.
ಅಷ್ಟೇ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ನಿಮ್ಮ ಫ್ರೆಂಡ್ಸ್ಗಳಿಗೂ ಇದೇ ಥರ ಯಾರು ತುಂಬ ಲಾಂಗ್ ರೈಡ್ಸ್ ಹೋಗ್ತಾ ಇರ್ತಾರೋ ಅವ್ರುಗಳಿಗೆ ಈ ವಿಡಿಯೋನ ಶೇರ್ ಮಾಡಿ, ಅವ್ರುಗಳಿಗೂ ಉಪಯೋಗ ಆಗುತ್ತೆ. ಓಕೆ ಗೈಸ್, ಸಿಗೋಣ ಮುಂದಿನ ವಿಡಿಯೋದಲ್ಲಿ.